ಸಮಸ್ತ ಕರುನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಯಾವ ದೇವಸ್ಥಾನ?
ವೈಕುಂಠಗಿರಿ.
ವೈಕುಂಠಗಿರಿ ಇಸ್ಕಾನ್ ಟೆಂಪಲ್ ಬಂದಿದೀವಿ. ಇವಾಗ ದರ್ಶನ ಮಾಡಕ್ ಹೋಯ್ತಾ ಇದೀವಿ. ದೇವಸ್ಥಾನ ಮಾತ್ರ ಸೂಪರ್ ಆಗಿದೆ, ನೀವು ನೋಡಿ ಒಂದ್ಸಲ.
ಭಜನೆ ಭಜನೆ ಮಾಡ್ತಾರೆ ನೋಡಿ.
ಭಜನೆ ಎಲ್ಲ ನಡೀತೈತೆ. ಇವತ್ತು ನಾವು ಬಂದಿರೋದು ನಾನು, ಮನೋಜ ಮತ್ತೆ ರಾಜು, ಅಭಿ. ಇದು ಟೆಂಪಲ್ ಮೇಲ್ಗಡೆಯಿಂದ ಕಾಣಿಸೋ ವ್ಯೂ ಇದು. ನೀವು ಯಾರಾದ್ರೂ ಈ ಟೆಂಪಲ್ ಬಂದಿದ್ರೆ ಕಮೆಂಟ್ ಹಾಕಿ ಗೈಸ್. ನೋಡಿ, ಟೆಂಪಲ್ ಮಾತ್ರ ಮಸ್ತ್ ಆಗಿದೆ ಅನ್ಕೊಳ್ಳಿ. ನಾನು ಇಷ್ಟು ದಿನ ಓಡಾಡ್ತಾ ಇದ್ದೆ ಇಲ್ಲೇನೆ, ಯಾವತ್ತೂ ಬಂದಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಮನೋಜ್ ಆಲ್ರೆಡಿ ಬಂದು ಹೋಗಿದ್ದ. ನಾವು ಇವತ್ತು ಮನೋಜ ಕರ್ಕೊಂಡ್ ಬಂದ್ವ. ಬಾರ ಮನೋಜ.
ಬಂದೆ.
ನಮ್ಮ ಮನೋಜನ್ ಪಾಪ ಲಾಸ್ಟ್ ಚಾಕ್ಲೇಟ್ ಕೊಟ್ಟಾಗಿಂದ ಹುಷಾರೇ ಇಲ್ಲ. ಎರಡ್ ಸಲ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೀನಿ.
ಬ್ಲಡ್ ಚೆಕಪ್ ಬೇರೆ ಮಾಡ್ತಾರಂತೆ.
ಇವತ್ತು ಬ್ಲಡ್ ಚೆಕಪ್ ಬೇರೆ ಹೇಳವ್ರೆ. ಅವ್ನಿಗೆ ಇನ್ನೂ ಅವತ್ ರಿಜೆಕ್ಟ್ ಮಾಡ್ದಾಗಿಂದ ಪಾಪ ಅವ್ನಿಗೆ ಇನ್ನೂ ಏನೋ
ನೋಡ್ತಾ ವಿಡಿಯೋ.
ಅಯ್ಯೋ.
ಏನು ಇದಾಗ್ತಾ ಇಲ್ಲ ಅವ್ನಿಗೆ. ಏನ್ ಮಾಡ್ತೀರಾ?
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರೋದು ಅದಕ್ಕೂನು.
ಮೊಬೈಲ್ ಫೋಟೋ ತೆಗಿಯಕ್ಕೆಲ್ಲ ಬಿಡಲ್ಲ, ಬಂದ್ರು ಅಲ್ಲಿ. ಚಲೋ ಚಲೋ, ದೇವಸ್ಥಾನ ಮಾತ್ರ ಸಿಕ್ ಸಿಕ್ ಆಗಿದೆ. ದೇವ್ರ ಒಳಗಡೆ ಇದ್ರೊಳಗಡೆ ಇರೋದು. ಫೋಟೋ ಮತ್ತೆ ವಿಡಿಯೋ ಮಾಡಕ್ಕೆಲ್ಲ ಬಿಡಲ್ಲ, ಏನಕ್ಕಂತ ಗೊತ್ತಿಲ್ಲ ಗೈಸ್. ಆಲ್ಮೋಸ್ಟ್ ಯಾವ ದೇವಸ್ಥಾನದಲ್ಲೂ ಬಿಡಲ್ಲ ಅನ್ಕೋತೀನಿ. ಮಚ್ಚ, ಇಲ್ಲಿಂದ ನೋಡಿ.
கொண்டல் வண்ணனை கோவலனாய் வெண்ணை உண்டவாயனில் உள்ளம் கவர்ந்தானே. கொண்டல் வண்ணனை கோவலனாய் வெண்ணை உண்டவாயனில் உள்ளம் கவர்ந்தானே. அண்ட குணனி அரங்கன் என் அமுதினை, அண்ட குணனி அரங்கன் என் அமுதினை, கண்ட கண்கள் மற்றொன்றினை காணாமே.
ಮನೋಜ, ಯಾವ ಏರಿಯಾನ ಇದು?
ಇದಾ ಯಾವ್ದದು ಹೇಳದ್ನಲ್ಲ ಅವಾಗ್ಲೇ, ಶ್ರೀ ಏನದು ಉತ್ತರಳ್ಳಿ ಉತ್ತರಾಣಪುರ ಏನೋ ಅನ್ನಲ್ಲ.
ಏನೋ ಗೊತ್ತಿಲ್ಲ.
ಉತ್ತರಾಣಪುರ.
ಉತ್ತರಾಣಪುರನ ಏನೋ ಗೊತ್ತಿಲ್ಲ ನಮ್ಗೂನು. ಲಾಸ್ಟ್ ಟೈಮ್ ಯಾವಾಗ ಬಂದಿ ನೀನು?
17ನೇ ತಾರೀಕು. ಬರ್ಡೇ ದಿನ.
ನೀನ್ birthday ಬಂದಿದ್ದಾ? ನಾನು ದೂರದಿಂದ ನೋಡಿದೆ, ಯಾವತ್ತೂ ದೇವಸ್ಥಾನಕ್ಕೆ ಬಂದಿರ್ಲಿಲ್ಲ. ಇವತ್ತೇ ಬಂದಿರೋದು ಗೈಸ್. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸಾಯಂಕಾಲ ಟೈಮ್ ಬನ್ನಿ, ಮಸ್ತಾಗಿರುತ್ತೆ ವ್ಯೂ ಎಲ್ಲ. ದೇವಸ್ಥಾನ ನೋಡಿ ಗೈಸ್, ಮಸ್ತಾಗಿದೆ.
ಚೆನ್ನಾಗ್ ಬಂದ್ ಇಲ್ಲಿ ತೆಗ್ದೇನಾ?
मधुरं वदनं.
मधुरं नयनं मधुरं हसितं मधुरम्।
ಏನಾದರೂ ಬರೋದಾದ್ರೆ ಟೈಮಿಂಗ್ ನೋಡ್ಕೊ ಬನ್ನಿ ಗೈಸ್.
ಅಲ್ಲೇ ತಿಂದಿದ್ದು ಏನ್ ತಿನ್ಬೇಕು ಮತ್ತ?
ಮಧ್ಯಾಹ್ನ ಟೈಮ್ ಕ್ಲೋಸ್ ಆಗುತ್ತೆ ಅನ್ಕೋತೀನಿ, ಗೊತ್ತಿಲ್ಲ ಏನು ಕ್ಲೋಸ್ ಮಾಡ್ತಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ಹೇಳಿದ್ ಬಿಡ ಅವ್ರಿಗೆ ಕರ್ಕೊಂಬ.
ಎಲ್ಲ ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ. ಇಲ್ಲೂ ಕೂತ್ಕೊಳ್ಳೋಂಥ ಜಾಗ ಇಟ್ಟಿದ್ದಾರೆ, ಕೂತ್ಕೋಬಹುದು. ಹಿಂಗಿದೆ ದೇವಸ್ಥಾನ ಒಳಗಡೆ.
ಹಾ ಸರಿ ಆಯ್ತು.
ಅವಾಗೆ ತೋರಿಸಿದ್ನಲ್ಲ, ಅಲ್ಲಿ ಮೈನ್ ದೇವ್ರು ಇರೋದು. ಇದಾ ಮೈನ್ ದೇವ್ರು ಅಲ್ಲೇ ಇರೋದಾ?
ಅದೇ ಮೇನ್ ದೇವ್ರು ಇದು ವೈಕುಂಠ, ಇದ್ದೆ ವೈಕುಂಠ ಇವಾಗ.
ವೈಕುಂಠ ಅಂತ ವೆಂಕಟೇಶ್ವರ ಸ್ವಾಮಿ ನೋಡೋಣ, ಫುಲ್ಲು ಗೋಲ್ಡು.
ವೆಂಕಟೇಶ್ವರ ಮಸ್ತ್ ಆಗೈತೆ, ಫುಲ್ ಗೋಲ್ಡ್. ಕರಿಯವನ್ನ
ಆ ಫೋಟೋ ತೆಗೆಸ್ಕೊಳ್ಳೋದು ಬಿಟ್ಬಿಟ್ಟು ದೇವ್ರ ದರ್ಶನ ಮಾಡ್ಬಾರ್ದು ಅಲ್ಲಿ.
ನೋಡಿದೀನಿ, ದೇವ್ರ ದರ್ಶನ ಮಾಡೋದ.
ಏನ್ ಯಾವಾಗ ನೋಡಿದ್ರು ಫೋಟೋ ಫೋಟೋ ಅಂತ ಇರ್ತೀರಪ್ಪ. ಇದು
ಇಲ್ಲಿಗೆ ಲಾಸ್ಟ್ ಫೋನು. ಆಯ್ತಾಯ್ತು, ಬೈತವ್ರೆ.
ನನಗ್ ನಾನೇ, ಇದು ನಾನೇ, ಇದು ನಾನೇ.
ಹಾ ಓಕೆ ಓಕೆ.
ಫೋನ್ ಎಲ್ಲ ಅಲೋ ಇಲ್ಲ ಗೈಸ್, ನಿಜವಾಗ್ಲೂ ಬೈತಾ ಇರ್ತಾರೆ. ಬೈತಾರೆ ಅಂದ್ರೆ ಆಫ್ ಮಾಡ್ರಿ ಅಂತಾರೆ, ಏನ್ ಬೈಯಲ್ಲ ಅಷ್ಟೇ. ಬೇಡ ಅಂತ ಹೇಳ್ಬಿಟ್ರು ವಿಡಿಯೋ ಮಾಡೋದನ್ನ, ಯಾಕೆ ಸುಮ್ಮನೆ ರಿಸ್ಕು.
ಹೆಂಗಿಲ್ಲ ದರ್ಶನ?
ಹಾ ಆಫ್ ಆಫ್ ಆಗಿ. ಹಾ ಓಕೆ ಓಕೆ. ಇವಾಗ ರಿಯಲ್ ದರ್ಶನ ತೋರಿಸ್ತೀನಿ ಗೈಸ್.
ನಮೋ ನಾರಾಯಣಾಯ.
ಏ ಹೆಂಗೈತ ದೇವಸ್ಥಾನ ರಾಜು?
ಸೂಪರ್ ಇದೆ, ಒಂದ್ಸರಿ ವಿಸಿಟ್ ಕೊಡಿ.
ಹಾ ಈಗ ಇವನ್ ಯಾವಾಗ ಕೇಳಿದ್ರು ಸೂಪರ್ ಇದೆ, ವಿಸಿಟ್ ಕೊಡಿ ಅಷ್ಟೇ. ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಆದ್ರೆ ವಿಡಿಯೋ ಮಾಡಕ್ಕೆ ಫೋಟೋಗಳು ತಗೊಳಕ್ ಬಿಡಲ್ಲ.
ಫೋಟೋ ಅಲೋ ಮಾಡಿ.
ಏನಾದ್ರು ಫೋನ್ ಎತ್ತಂದ್ರೆ ಜಗಳಕ್ಕೆ ಬರ್ತಾರೆ. ಗೊತ್ತಿಲ್ಲ ಗೈಸ್, ಇಲ್ಲೆಲ್ಲ ಜ್ಞಾನ ಮಾಡ್ತಾರೆ ನೋಡಿ. ಇದನ್ನೆಲ್ಲ ತೋರಿಸ್ಬೋದಾ ಗೊತ್ತಿಲ್ಲ ನನಗೆ, ತೋರಿಸ್ತಾ ಇದ್ದೀನಿ.
ಏನೋ ಮಾಡ್ತಾರೆ ಇಲ್ಲಿ?
ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಪ್ರಸಾದ ಕೊಡ್ತಾರೆ
ಇದು ಪ್ರೈವೇಟ್ ಟೆಂಪಲ್ಲ ಇಲ್ಲ ಗೌರ್ಮೆಂಟ್ ಟೆಂಪಲ್ ಅದು ಗೊತ್ತಿಲ್ಲ ನನಗೆ.
ಇಲ್ಲಿ. ಏನ್ ಮಾಡ್ತಾರೆ?
ವಿಡಿಯೋ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ನಿಮಗೆ.
5 ಮಿನಿಟ್ಸ್ ಅಂತ
ಇಲ್ಲಿ ಬುಕ್ಸ್ ಗಿಕ್ಸ್ ಬಾ ಎಲ್ಲ ಸಿಗುತ್ತೆ, ತಗೊಳ್ಳೋರಿದ್ರೆ ತಗೋಬಹುದು. ಇಲ್ಲಿ ಫುಡ್ ಐಟಮ್ ಸಿಗುತ್ತೆ. ರಾಜ ಏನಾರು ಕೊಡ್ಸೋ? ಹಾ ನೀನ್ ಕೊಡಿಸ್ಬೇಕು, ನೀನ್ ಕರ್ಕೊಂಬಂದಿರೋ, ನಾನಲ್ಲ. ಮನೋಜ ಕೊಡ್ಸ?
ಅಲ್ಲೈತ್ ಬರ ಪ್ರಸಾದ ಐತೆ,
ಸ್ಯಾಲ್ರಿ ಆದ್ರೆ ನೀನೇ ಬೇಕಾ, ನಾವೇ ಕೊಡಿಸ್ತೀವಿ. ನೋಡ್ಕೊಳ್ಳಿ ಗೈಸ್, ಅಂತ ರೈಟ್ ಏನಿಲ್ಲ. ಔಟ್ ಸೈಡ್ ಎಷ್ಟಿರುತ್ತೋ ದೇವಸ್ಥಾನದ ಒಳಗಡೆನೂ ಅಷ್ಟೇ ಇದೆ.
ಬಾರ.
ಓಕೆ, ಇಸ್ಕಾನ್ ಟೆಂಪಲಲ್ಲಿ ಸುಮಾರು ಸುಮಾರು ಸಲ ಊಟ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಊಟ ಎಲ್ಲ. ಅಂದರೆ ಈ ದೇವಸ್ಥಾನದಲ್ಲಿ ಮಾಡಿಲ್ಲ, ಬೇರೆ ಕಡೆ ಮಾಡಿದ್ದೀನಿ.
ಸ್ಪೂನ್ ಇದೆ.
ಪ್ರಸಾದ ಕೊಡ್ತಾರೆ ಗೈಸ್, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ರೀ ಹೆಂಗಿದೆ ಅಂತ. ದೇವಸ್ಥಾನದ ಪ್ರಸಾದ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದ್ರು ತಿನ್ಲೇಬೇಕು. ಇಲ್ಲೇ ಕುಂತ್ಕೋತಾ ಇದೀವಿ ಈಗ. ಏ ನೋನು ಆಫಲ ಮಾಡಲ್ಲ ನಾವು, ಜಾಸ್ತಿ ಹಾಕ್ಬಿಟ್ಟವ್ ನನಗೆ. ಲವ್ ಹಿಡ್ಕೊ ಮನೋಜ, ಚೆಲ್ಲುತ್ತಲ್ಲ.
ಖಾರ ಚೆನ್ನಾಯ್ತಾ?
ಚೆನ್ನಾಗೈತಲ್ಲ? ಎಲ್ಲಿ?
ಇಸ್ಕೊಂಡೆ.
ಇಸ್ಕಾನ್ ಟೆಂಪಲ್ ಅಲ್ಲಿ ಎಲ್ಲ ಒಂದೇ ತರ ಫುಡ್ ಮಾಡೋದು ನಿಮಗೆ. ಏನ್ ಅಲ್ಲಿ ಬೇರೆ ಇಲ್ಲಿ ಬೇರೆ ಮಾಡ್ತಾರ, ಬಟರ್ ಚೇಂಜ್ ಅಷ್ಟೇ.
ನಿಜಲೋ?
ಹಾ, ನೋಡ್ಬಿಟ್ರು ಬಿಡು ಮಚ್ಚ, ಯಾಕೆ ಟೆನ್ಷನ್ ತಗೋತ್ಯಾ? ತೋರ್ಸು ಒಂದ್ಸಲ ಈ ಕಡೆ ತಿರ್ಗು.
ಏನಾಗಲ್ಲ, ಏ ಏನಾಗಲ್ಲ.
ನೋಡ್ಕೊಳ್ಳಿ ಗೈಸ್.
ಸ್ಮಾರ್ಟ್ ಬಾಯ್ ಅಮೂಲ್ ಬೇಬಿ. ನಾನು ತೆಗಿಸ್ತೀನಿ ನೋಡ ಅವನು.
ಇವ್ರ ಕೈಯಲ್ಲಿ ತಿಂತವ್ರೆ, ನನಗೆ ಸುರಿತೈತೆ ಕೈಯಲ್ಲಿ, ಪಾಯಸ ತರ ಐತೆ.
ಮಚ್ಚ, ನಾನ್ ತೆಗಿಸ್ತೀನಿ ಬಾ.
ಹಿಡ್ಕೊಳ್ಳೋ ಮನೋಜ. ನಾನು ಇವಾಗ ಅದಕ್ಕೆ ಒಂದು ಟೆಕ್ನಿಕ್ ಕಂಡುಹಿಡಿದೀನಿ ನೋಡಿ ಗೈಸ್. ಜಾಸ್ತಿ ಬೇರೆ ಹಾಕ್ಬಿಟ್ಟವ್ರೆ ನಮ್ಗೆ, ಅದಕ್ಕೆ ಹಿಂಗೆ ಹಿಡ್ಕೋಬೇಕು.
ನೋಡಿ ಹಾಕಿದ್ದಾರೆ.
ಹಾ ಹಾ,
ಆನಂದ.
ನಿನ್ನ ಹಾಳು ನೋಡಿ ಹಾಕೋರು.
ಆನಂದ, ಪರಮಾನಂದ. ನಿಜವಾಗ್ಲೂ ಚೆನ್ನಾಗೈತೆ, ಅನ್ಕೊಂಡಿರ್ಲಿಲ್ಲ ಇಷ್ಟು ಟೇಸ್ಟ್ ಆಗಿರುತ್ತೆ ಅಂತ. ಸೂಪರ್ ಆಗಿದೆ.
ಮನೇಲಿ ಸಿಗಲ್ಲ ಮಾವು.
ಕಟ್ ಮಾಡಲಿ, ಅದೆಲ್ಲ ಮಾಡಬಾರ್ದು.
ಸೇವ್ ಮಾಡ್ತಾನೆ ಸೇವ್ ಮಾಡ್ತಾನೆ.
ಆಫ್ ಮಾಡ, ಆಫ್ ಮಾಡು. ದರ್ಶನ ಎಲ್ಲ ಮಾಡಿ ಪ್ರಸಾದ ಸೇವನೆ ಮಾಡಿ ಇವಾಗ ರಿಟರ್ನ್ ಹೋಗ್ತಾ ಇದೀವಿ ಗೈಸ್. ಅವ್ರು ಬರ್ತಾರೆ.
ಬಾ.
ಅಪ್ಪ, ಅವತ್ತ ಚಾಕ್ಲೇಟ್ ಕೊಟ್ಟಾಗಿಂದ ನಮ್ಮ ಮನೋಜನ್ ಹೆಲ್ತ್ಗೆ ಹೆವಿ ಡ್ಯಾಮೇಜ್ ಆಗ್ಬಿಟ್ಟೈತೆ. ಈಸ್ಕೊಂಡಿಲ್ಲ ಅಂತ ಹೆವಿ ಬೇಜಾರಾಗ್ಬಿಟ್ಟವನೆ. ನೆಕ್ಸ್ಟ್ ಟೈಮು ಚಾಕ್ಲೇಟ್ ಕೊಟ್ಟಿದ್ದಕ್ಕೆ ರಿಜೆಕ್ಟ್ ಮಾಡ್ಬಿಟ್ರು. ನೆಕ್ಸ್ಟ್ ಟೈಮ್ ಹೂವು ಕೊಡಿಸ್ತೀನಿ, ಅವಾಗ ಯಾಕೆ ಈಸ್ಕೊಳ್ಳೋಣ ನೋಡ್ತೀನಿ. ಏನೋ ಮನೋಜ?
ಅದು ಒಂದು ಚಾಲೆಂಜ್ ಕಟ್ಬಿಡಲ್ಲ ಅಂತೀಯಾ?
ಹಾ, ಹೂವು ಕೊಟ್ರೆ ಪಕ್ಕ ಇಸ್ಕೊಂತಾರೋ? ಹೂವು ಕೊಟ್ರಲ್ಲ ಏನಾರು ಈಸ್ಕೊಂಡಿಲ್ಲ ಅಂತಂದ್ರೆ ಆಮೇಲೆ ಮುಂದೆ ಏನಾದ್ರು ಬರ್ಕೊಳ್ಳೋಣ, ಯೋಚನೆ ಮಾಡೋಣ. ಇವಾಗ ಟೆಂಪಲ್ ಬಗ್ಗೆ ಏನ್ ಹೇಳ್ತೀಯ?
ಟೆಂಪಲ್ ನೋಡಕ್ ಚೆನ್ನಾಗಿದೆ.
ನೋಡಕ್ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. ಸಾಯಂಕಾಲ ಟೈಮ್ ಬನ್ನಿ, ವೆದರ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಕೂಲ್ ಆಗಿರ್ಬೇಕು ಆ ಟೈಮಲ್ಲಿ ಬನ್ನಿ. ಇಲ್ಲ ಮಾರ್ನಿಂಗ್ ಬನ್ನಿ, ಇಲ್ಲ ಈವ್ನಿಂಗ್ ಬನ್ನಿ. ಆ ಟೈಮಲ್ಲಿ ಬಂದ್ರೆ ಸಖತ್ತಾಗಿರುತ್ತೆ ಅನ್ಕೊಳ್ಳಿ. ಈ ಮಧ್ಯಾಹ್ನ ಟೈಮ್ ಬಂದ್ರೆ ಸ್ವಲ್ಪ ಬಿಸಿಲು, ಅಷ್ಟೊಂದು ನೋಡಕ್ಕೆ ಏನ್ ಚೆನ್ನಾಗಿರಲ್ಲ. ಇವಾಗ ದೇವಸ್ಥಾನ ಇಲ್ಲಿಂದ ನೋಡಿದ್ರೆ ಹೆಂಗ್ ಕಾಣಿಸುತ್ತೆ ಗೊತ್ತಾ?
अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुराधिपतेरखिलं मधुरं।
ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬದವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.